Agni, forever on fire.
ಕೊಲೆ ಆರೋಪಿ ದರ್ಶನ್ಗೆ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿನವರೆಗೂ ನೀನು ನ್ಯಾಯಾಂಗ ಬಂಧನದಲ್ಲಿಯೇ ಇರು ಅಂತ ಹೇಳಿ ಕೋರ್ಟ್ ಹೇಳಿದೆ. ಜೈಲೇ ಗತಿ, ಜೈಲಿಂದ ಆಚೆ ಬರುವ ಯಾವುದೇ ಮಾರ್ಗ ಕಾಣಿಸ್ತಾ ಇಲ್ಲ, ಯಾವುದೇ ಕಾರಣವೂ ಕಾಣಿಸ್ತಾ ಇಲ್ಲ. ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿನವರೆಗೂ ದರ್ಶನ್ ಆ್ಯಂಡ್ ಗ್ಯಾಂಗ್ ನ್ಯಾಯಾಂಗ ಬಂಧನದಲ್ಲೇ ಇರಬೇಕು ಅಂತ, ಯಾರ್ಯಾರಿಗೂ ಆಚೆ ಬರ್ತಕ್ಕೆ ಬರುವುದಕ್ಕೆ ಆಗಲ್ಲ. ಚಾರ್ಜ್ ಶೀಟ್ ಕೂಡ ಅಷ್ಟೊತ್ತಿಗೆ ರೆಡಿ ಆಗಬಹುದು. ಆಗಲೇ ಚಾರ್ಜ್ ಶೀಟನ್ನು ಬರೆಯೋಕ್ಕೆ ಶುರು ಮಾಡಿದ್ದಾರೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಇರಲಿ, ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿನವರೆಗೂ ಕೂಡ ದರ್ಶನ್ಗೆ ನ್ಯಾಯಾಂಗ ಬಂಧನವನ್ನು ಇದೀಗ ಇಪ್ಪತ್ನಾಲ್ಕನೇ A C M M court ವಿಸ್ತರಿಸಿದೆ. ನ್ಯಾಯಾಂಗ ಬಂಧನದಲ್ಲೇ ಇರಬೇಕಾಗತ್ತೆ ಎಲ್ಲ ಆರೋಪಿಗಳು ಕೂಡ. ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ಕೋರ್ಟ್ನ ಆದೇಶ ಇದು. ಹದಿಮೂರು ದಿನಗಳ ಕಾಲದ ನ್ಯಾಯಾಂಗ ಬಂಧನದಲ್ಲಿ ಮತ್ತೆ ದರ್ಶನ್ ಇರಬೇಕಾಗತ್ತೆ. ಇನ್ನು ಇನ್ನೊಂದು ಕಡೆ ಇಲ್ಲೇನಾಗಿದೆ, ಒಂದು ಫೋಟೋ ಬಂದ್ಬಿಡ್ತು. ಅವ್ನು ಯಾರು, ಅವ್ನು ವಿಲ್ಸನ್ ಗಾರ್ಡನ್ ನಾಗ, ದರ್ಶನ್ನು, ಕುಳ್ಳಾಸೀನ, ಇನ್ನೊಬ್ಬ ಮತ್ತೊಬ್ಬ ಎಲ್ಲ ಕೂತ್ಕೊಂಡಿದ್ರಲ್ಲ, ಹರಟೆ ಹೊಡಿತಾ ಇದ್ರಲ್ಲ. ಸೊ ಆ ಒಂದು ಫೋಟೋ ವೈರಲ್ ಆಗ್ತಾ ಇದ್ದಂತೆಯೇ ಇದೀಗ ಇಲ್ಲಿ ಏನಾಗ್ತಾ ಇದೆ, ಎಲ್ಲ ಆರೋಪಿಗಳು ಒಂದೊಂದು ದಿಕ್ಕನ್ನು ಇವಾಗ ಹಿಡಿಬೇಕು. ಕರ್ನಾಟಕದಲ್ಲಿ ಯಾವ್ಯಾವ ಜೈಲುಗಳಿದೆಯೋ ಮೇಜರಾಗಿ ಎಲ್ಲ ಜೈಲಿನ ಕಡೆಗೂ ಕೂಡ ಎಲ್ಲರನ್ನೂ ಕೂಡ ಕಳಿಸುವಂಥ ಒಂದು ಕೆಲಸ ಆಗ್ತಾ ಇದೆ. ಇದರ ಮಧ್ಯದಲ್ಲಿ ಕೆಲ ಆರೋಪಿಗಳು ಏನು ಮಾಡ್ತಾರೆ, ಈ ಥರ ನ್ಯಾಯಾಂಗ ಬಂಧನ ಹೇಗಿದ್ರೂ ವಿಸ್ತರಣೆ ಆಯಿತು. ಸ್ವಾಮಿ, ನೀವು ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಿದ್ದೀರಿ ಸರಿ, ನಮ್ಮನ್ನು ಮಾತ್ರ ಪರಪ್ಪನಗ್ರಹಾರ ಜೈಲು ಬಿಟ್ಬಿಟ್ಟು ಇನ್ನೆಲ್ಲೂ ಕಳಿಸ್ಬೇಡಿ ಸ್ವಾಮಿ, ಇನ್ನೆಲ್ಲಿಗೂ ನಮ್ಮನ್ನು ಹಾಕಬೇಡಿ, ದಯವಿಟ್ಟು ಪ್ಲೀಸ್ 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 ಅಂತ ಹೇಳಿ ಮೂವರು ಆರೋಪಿಗಳು ಅಳಲು ತೋಡ್ಕೊಂಡ್ಬಿಟ್ಟಿದ್ದಾರೆ. ಪದೇ ಪದೇ ಪರಿಪರಿಯಾಗಿ ಬೇಡ್ಕೊಂಡಿರೋದು ಪ್ರದೋಷ್ ಅಂತ. ಪ್ರದೋಷ್, ನಾಗರಾಜ್, ಲಕ್ಷ್ಮಣ್ ಮೂರು ಜನ ಆರೋಪಿಗಳು ಒಂದು ಮನವಿಯನ್ನು ಮಾಡ್ಕೊಳ್ತಾರೆ. ಈ ಪ್ರದೋಷು ಗಿರಿನಗರದ ಹುಡುಗ, ಇವನು ದರ್ಶನ್ಗೆ ಕ್ಲೋಸ್ ಅಂತೆ. ಇನ್ನಲ್ಲಿ ಬಂದಿರೋ ಆರೋಪ ಏನು ಅಂತ ಹೇಳಿದ್ರೆ, ಇವನು ಡೆಡ್ ಬಾಡಿ ಸಾಕ್ಸೋಕ್ಕೆ ಡೀಲ್ ಮಾಡ್ಕೊಂಡ ಅಂತ. ಡೀಲ್ ಮಾಡ್ಕೊಂಡ ಅಂದರೆ ದರ್ಶನ್ ಆಪ್ತನಾಗಿ ಯಾರೋ ಒಂದಷ್ಟು ತಲೆ ಮಾಸ್ತವ್ರನ್ನ, ಬಡಪಾಯಿಗಳನ್ನ ಕರ್ಕೊಂಡು ಬಂದ. ಕರ್ಕೊಂಡು ಬಂದು ಬಾಡಿ ಸಾಗಿಸ್ಬಿಟ್ರು, ನಿಮ್ಗೆ ಐದು ಲಕ್ಷ ಕೊಡ್ತೀನಿ, ಹತ್ತು ಲಕ್ಷ ಕೊಡ್ತೀನಿ, ಗಾಡಿ ಅರೇಂಜ್ ಮಾಡ್ಕೊಂಡ್ಬಿಟ್ಟು ಎಲ್ಲೋ ಒಂದು ಕಡೆ ಬಾಡಿ ಬಿಸಾಕ್ಬಿಡಿ, ನಾಳೆ ದಿನ ಬಾಡಿ ಅಕಸ್ಮಾತ್ ಐಡೆಂಟಿಫೈ ಆಗಿ ಇದು ಮರ್ಡರ್ ಆಯಿತು, ಯಾರೋ ಮಾಡಿದ್ದಾರೆ ಅಂತ ಆದಾಗ ನೀವೇ ಓಡ್ ಹೋಗ್ಬಿಟ್ಟು ಒಪ್ಕೊಂಬಿಡಿ, ನಾನೇ ಮಾಡಿದ ಮರ್ಡ್ರು, ದುಡ್ಡು ಕೊಡಬೇಕಾಗಿತ್ತು, ಹೊಡೆದು ಬಿಟ್ವಿ ಅಂತ ಹೇಳಿ ಇವನ ಮೇಲೆ ಇಲ್ಲಿವರೆಗೂ ಬಂದಿರತಕ್ಕಂಥ ಆರೋಪ. ಇವನು ಚೆನ್ನಾಗಿ ಓದ್ಕೊಂಡವನೇ ಪ್ರದೋಷ್, ಏನು ನಿರಕ್ಷರ ಕುಕ್ಷಿ ಅಲ್ಲ ಇವನು. ಯಾರು ಪ್ರದೋಷ್, ಅನಕ್ಷರಸ್ಥನೂ ಅಲ್ಲ, ನಿರಕ್ಷರ ಕುಕ್ಷಿನೂ ಅಲ್ಲ. ಇವನಿಗೇನು ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಕೂಡ ಇತ್ತು ಅಂತ ನಾವು ಕೇಳ್ಪಟ್ಟಿದ್ದೀವಿ. ರಾಜಕಾರಣಿಗಳ ಸಹವಾಸದಲ್ಲಿ ಕೂಡ ಸ್ವಲ್ಪ ಇದ್ದ ಇವನು. ಎಲ್ಲ ಬಿಟ್ಬಿಟ್ಟು ಭಂಗಿ ನೆಟ್ಟ ಅಂತ ಒಂದು ಕಡೆ ಮಾತಿದೆ. ಎಲ್ಲ ಬಿಟ್ಟು ಭಂಗಿ ನೆಟ್ಟ ಅಂತ. ಏನೇನೋ ಬೆಳೆ ಬೆಳೆಯೋಕ್ಕೆ ಅವಕಾಶ ಇದ್ದರೂ ಎಲ್ಲ ಬಿಟ್ಬಿಟ್ಟು ಭಂಗಿ ಸೊಪ್ಪು ಬೆಳೆಯುವಂಥ ಒಂದು ಕೃಷಿ ಕೈ ಹಾಕ್ಬಿಟ್ರೆ ಏನಾಗುತ್ತೆ ಹೇಳಿ ಹೇಳ್ಕೊಂಡು ಹೋಗ್ತಾರಲ್ಲ, ಆ ಥರ ಕತೆ. ಅಲ್ಪರ ಸಂಘ ಅಭಿಮಾನ ಭಂಗ ಎನ್ನುವಂತೆ ಈ ಪ್ರದೋಷನ ಕತೆ. ತುಂಬ ಮನೆ ಕಡೆ ಕೂಡ ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಇತ್ತು, ರಾಜಕಾರಣಿಗಳ ಸಂಪರ್ಕದಲ್ಲಿದ್ದ, I T ಗಿಟಿಲೇನೋ ಕೆಲಸ ಮಾಡ್ಕೊಂಡಿದ್ದ, ಏನೋ ಬಿಸ್ನೆಸ್ ಮಾಡ್ಕೊಂಡಿದ್ದ, ಎಲ್ಲ ಬಿಟ್ಬಿಟ್ಟು ನನಗೆ ಡೆಡ್ ಬಾಡಿ ಸಾಗಿಸೋದೇ ಒಳ್ಳೆ ಕೆಲಸ ಅಂತ ಬಂದಿರಬೇಕು ಇವನು. ಈ ಒಂದು ಬಿಸ್ನೆಸ್ಗೆ ಡೆಡ್ ಬಾಡಿಗೆ ಬಂದ ಇವನು. ಅಷ್ಟೆಲ್ಲ ಓದ್ಕೊಂಡವನು, ಚೆನ್ನಾಗಿದ್ದವನು, ಏರಿಯಾದಲ್ಲಿ ಒಂದು ಒಳ್ಳೆ ಹೆಸರಿಟ್ಕೊಂಡಿದ್ದವನು ರಾಜಕೀಯ ವಲಯದಲ್ಲಿ ಎಲ್ಲ ಬಿಟ್ಬಿಟ್ಟು ಹಿಂಗೇನೋ ಯಾರೋ ಇವ್ರು ಬಾಸ್ ಫೋನ್ ಮಾಡಿಬಿಟ್ರಂತೆ. ಫೋನ್ ಮಾಡಿದ ತಕ್ಷಣ ಇವನೇನು ಮಾಡ್ದ, ಆಹಾ ನಾನು ಅರೇಂಜ್ ಮಾಡಿಬಿಡ್ತೀನಣ್ಣ ಬಾಸ್ ಮಾಡ್ತೀನಿ ಅಂತ ಹೇಳಿ ಯಾರೋ ಮೂರು ಜನ ಅರೇಂಜ್ ಮಾಡ್ದ ಅಂತ ಇವನ ಬಗ್ಗೆ ಇರ್ತಕ್ಕಂಥ ಆರೋಪ. ಇವನು ನಾಗರಾಜ್, ಲಕ್ಷ್ಮಣ್ ಎಲ್ಲರೂ ಸೇರ್ಕೊಂಡು ಏನು ಮಾಡಿದ್ದಾರೆ, ಪರಿಪರಿಯಾಗಿ ಕೇಳ್ಕೊಂಡು ಬಿಟ್ರು, ನಮ್ಮನ್ನು ಬಳ್ಳಾರಿಗೋ ಬೆಳಗಾವಿಗೋ ಮೈಸೂರಿಗೋ ಶಿವಮೊಗ್ಗಕ್ಕೋ ಎಲ್ಲಿಗೂ ಹಾಕ್ಬೇಡಿ ಸ್ವಾಮಿ ಅಂತ ಕೇಳ್ಕೊಂಡ್ರು. ಯಾರ ಮನವಿಗೂ ನ್ಯಾಯಾಲಯ ಒಪ್ಕೊಳ್ಳಿಲ್ಲ, ಮನವಿಯನ್ನು ತಿರಸ್ಕರಿಸಿದೆ. ಕುಟುಂಬಸ್ಥರನ್ನು ಭೇಟಿ ಮಾಡ್ಕೊಳ್ಳಿ ಹೋಗಲಿ ಅಂತ ಹೇಳಿ ಒಂದು ಅವಕಾಶವನ್ನು ಕೋರ್ಟ್ ಇವರಿಗೆ ಕೊಟ್ಟಿದೆ. ಇನ್ನೊಂದು ಕಡೆ ಇಡೀ ದರ್ಶನ್ ಗ್ಯಾಂಗ್ ಇದೆಯಲ್ಲ, ದಿಕ್ಕಾಪಾಲಾಗ್ಬಿಟ್ಟಿದ್ದಾರೆ. ಈಗ ದಿಕ್ಕಾಪಾಲಾಗಿದ್ದಾರೆ. ಯಾರ್ಯಾರನ್ನ ಯಾವ್ಯಾವ ಜೈಲಿಗೆ ಕಳಿಸಿದ್ರು ಅಂತ ಹೇಳಿ ಒಂದು ಫೋಟೋ ಏನಾಗುತ್ತದು, ಇದು ಹಾಗೇನೆ ಕೆಲವೊಮ್ಮೆ ಆ ಒಂದು ಮದ ಬಂದುಬಿಡುತ್ತಲ್ಲ, ನಾನು ಎಲ್ಲಿ ಎಲ್ಲಿದ್ದರೂ ನಾನು ಹೇಗಿದ್ದರೂ ನಾನು ಸೂಪರಾಗಿರ್ತೇನೆ, ರಾಜನ್ ಥರ ಇರ್ತೀನಿ ಅಂಥೇಳಿ ಆ ಮದ ಏನು ಮಾಡಿಬಿಡುತ್ತೆ, ಈ ಥರ ಒಮ್ಮೊಮ್ಮೆ ಮಟ್ಟ ಹಾಕಿಬಿಡುತ್ತೆ. ಈಗ ದರ್ಶನ್ನು ತನ್ನ ಇನ್ಫ್ಲೂಯೆನ್ಸ್ ಬಳಸ್ಕೊಂಡು ನಾಗನ್ನು ಬೇಕ್ರಿ ರಘುನ ಹಿಡ್ಕೊಂಡು ಜೈಲಲ್ಲಿ ಆದಿಯಿಂದ ಇಲ್ಲಿವರೆಗೂ ಚೆನ್ನಾಗಿ ಸೌಕರ್ಯವನ್ನು ತಗೊಳ್ತಾ ಇದ್ದಾನೆ ದರ್ಶನ್ನು. ಆದರೆ ಉಳಿದವ್ರ ಕಥೆ ಇದೆಯಲ್ಲ, ಉಳಿದವ್ರಿಗೂ ತಕ್ಕ ಮಟ್ಟಿಗೆ ಸೌಲಭ್ಯಗಳು ಸಿಕ್ಕಿರಬೇಕು, ಎಲ್ಲ ಒಂದೇ ಪ್ರಕರಣದ ಆರೋಪಿಗಳಲ್ವೇ. ಆದರೆ ಈಗ ದರ್ಶನ್ನು ಅವನು ಯಾರು, ಅವನು ವಿಲ್ಸನ್ ಗಾರ್ಡನ್ ನಾಗ, ಇವ್ರ ಜೊತೆ ಇದ್ದ ಫೋಟೋ ವೈರಲ್ ಆದ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಒಂದೊಂದು ದಿಕ್ಕು. ಇದೀಗ ಪರಪ್ಪನಗ್ರಹಾರದಿಂದ ಎಲ್ಲ ಗಾಡಿಗಳು ಸ್ಟಾರ್ಟ್ ಆದರೆ, ಎಲ್ಲ ವೆಹಿಕಲ್ಗಳು ಸ್ಟಾರ್ಟ್ ಆದರೆ ಒಂದೊಂದು ರೂಟ್ ಮ್ಯಾಪ್ ಒಬ್ಬೊಬ್ರಿಗೆ, ಒಬ್ಬೊಬ್ರದ್ದು ಒಂದೊಂದು ಲೊಕೇಶನ್ನು. ಕೂಗಿದ್ರು ಕೇಳಿಸ್ಬಾರ್ದು, ಕಿರ್ಚಿದ್ರು ಕೇಳಿಸ್ಬಾರ್ದು, ಆ ಅಂದರೂ ಇಲ್ಲ ಹ್ಞೂ ಅಂದರೂ ಇಲ್ಲ. ದರ್ಶನ್ ಈಗ ಬಳ್ಳಾರಿ ಜೈಲಿಗೆ ಶಿಫ್ಟು. ಬಳ್ಳಾರಿ ಜೈಲಲ್ಲಿ ಇರಪ್ಪ ನೀನು, ಮೊದಲೆಲ್ಲ ಶೂಟಿಂಗ್ ಮಾಡಿದ್ದ ಜಾಗ ಅದು ನೀನು ಅಂಥೇಳಿ ಒಂದು ಕಡೆ ಶೂಟಿಂಗ್ ಮಾಡಿದ ಜಾಗ, ಯಾವುದೋ ಸಿನಿಮಾದಲ್ಲಿ ದರ್ಶನ್ ಬಳ್ಳಾರಿ ಜೈಲಲ್ಲಿ ಶೂಟ್ ಮಾಡಿದ್ದಂತೆ. ಬಳ್ಳಾರಿ ಜೈಲಿಗೆ ಹೋಗುವಂತ ದರ್ಶನ್ ಬಳ್ಳಾರಿ ಜೈಲಿಗೆ, ಧನರಾಜನ್ನ ಧಾರವಾಡ ಸೆಂಟ್ರಲ್ ಜೈಲಿಗೆ, ನಾಗರಾಜ ಕಲಬುರಗಿ ಜೈಲಿಗೆ, ಪ್ರದೋಷ ಬೆಳಗಾವಿ ಹಿಂಡಲಗ ಜೈಲಿಗೆ. ಅಲ್ಲಿ ಬೆಳಗಾವಿಯಲ್ಲಿ ಯಾರ್ಯಾರಿದ್ದಾರೆ ಅಂದರೆ ನಿಮಗೆ ಸೈನೈಡ್ ಮಲ್ಲಿಕಾ ಅಂತ ನೀವು ಕೇಳಿರಬೇಕು. ದಂಡುಪಾಳ್ಯ ಲಕ್ಷ್ಮಿ ಸ್ವಲ್ಪ ರಿಕಾಲ್ ಆಗುತ್ತೆ ನೋಡಿ ನಿಮಗೀಗ. ಸೈನೈಡ್ ಮಲ್ಲಿಕಾ ಅಂದರೆ ಯಾರೋ ಒಂದಷ್ಟು ಜನ ಹೆಂಗಸರನ್ನ ಪರಿಚಯ ಮಾಡ್ಕೊಳ್ಳೋದು, ದೇವಸ್ಥಾನಗಳ ಹತ್ರ ಹೋಗೋದು, ನಾನು ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ ಪ್ರಸಾದ ತಂದೆ ಅಂತ ಹೇಳೋದು, ಸ್ವಲ್ಪ ಒಡವೆ ಇರ್ತಕ್ಕಂಥ ಹೆಂಗಸರಿಗೆ ತಗೊಳ್ಳಿ ಪ್ರಸಾದ ಅನ್ನೋದು. ಪ್ರಸಾದ ನೋಡಿ, ಇವಳು ದಂಡುಪಾಳ್ಯ ಲಕ್ಷ್ಮಿ, ಇವಳು ದಂಡುಪಾಳ್ಯ ಲಕ್ಷ್ಮಿ. ಈಗ ಹೆಂಗ್ದು ಇನ್ನೊಂದು ಗೊತ್ತಲ್ಲ ನಿಮಗೆ, ಕುತ್ತಿಗೆ ಸೀಳಿಬಿಟ್ಟು ಆ ಕುತ್ತಿಗೆಯಿಂದ ಬ ಸೀಳಿದಾಗ ಇವಳು ಸೈನೈಡ್ ಮಲ್ಲಿಕಾ, ಇವಳು ಇವಳದು ಆ ಹಿಸ್ಟ್ರಿ ಈ ಸೈನೈಡ್ ಮಲ್ಲಿಕಂದು. ಪ್ರಸಾದ ಕೊಟ್ಬಿಡೋದು, ಪ್ರಸಾದ ಕೊಟ್ಟ ತಕ್ಷಣ ಆ ಪ್ರಸಾದ ತಿಂತಾರಲ್ಲ, ಸೈನೈಡ್ ಹಾಕ್ಬಿಡೋದು ಅದ್ರೊಳಗಡೆ, ಸತ್ತೋಗ್ತಾ ಇದ್ರು ಅವರು. ಈ ಕೇಸನ್ನು ಟ್ರೇಸ್ ಮಾಡೋ ಅಷ್ಟರಲ್ಲಿ ಸಾಕು ಬೇಕಾಗ್ಬಿಡುತ್ತೆ, ಯಾರಿಗೂ ಕ್ಲೂ ಕೂಡ ಇರಲ್ಲ, ಕ್ಲೂ ಕೂಡ ಇರಲ್ಲ, ಆ ಥರದೊಂದು ಕೇಸ್ ಅದು. ಕೊನೆಗೂ ಸೈನೈಡ್ ಮಲ್ಲಿಕಾನ ಹಿಡ್ಕೊಂಡು ಬರ್ತಾರೆ. ಇದೀಗ ಅವಳು ಅವಳಿರೋದು ಎಲ್ಲಿಂದರೆ ಬೆಳಗಾವಿ ಜೈಲಲ್ಲಿ. ಅದು ಸಾಲದು ಅಂತ ಈಗ ಇವಳು ಯಾರು, ದಂಡುಪಾಳ್ಯ ಲಕ್ಷ್ಮಿ. ಈಗ ಹೆಂಗೆ ಕತೆ ಗೊತ್ತಲ್ಲ ದಂಡುಪಾಳ್ಯ ಕಥೆ ಗ್ಯಾಂಗ್ದು. ಅನೇಕರನ್ನು ಮರ್ಡರ್ ಮಾಡಿದಂಥ ಆರೋಪಗಳಿತ್ತು, ಕೆಲವು ಆರೋಪಗಳಲ್ಲಿ ಖುಲಾಸೆ ಆಗಿದ್ದಾರೆ, ಕೆಲವುದರಲ್ಲಿ ಶಿಕ್ಷೆ ಕೂಡ ಇವ್ರಿಗಾಗಿದೆ. ಈ ಲಕ್ಷ್ಮಿನೂ ಅಲ್ಲೇ ಇರೋದು, ಎಲ್ಲಿ? ಬೆಳಗಾವಿ ಹಿಂಡಲಿಗ ಜೈಲಲ್ಲಿ.
ಜೊತೆಗಲ್ಲಿ ಟೆರರಿಸ್ಟ್ಗಳು ಇದ್ದಾರೆ, ಟೆರರಿಸ್ಟ್ಗಳು ಇದ್ದಾರೆ ಬೆಳಗಾವಿ ಜೈಲಲ್ಲಿ. ಇಂಥ ದೊಡ್ಡ ದೊಡ್ಡ ಖ್ಯಾತ ಕುಖ್ಯಾತರಿರ್ತಕ್ಕಂಥ ಜೈಲಿಗೆ ಪ್ರದೋಷ ಹೋಗ್ತಾ ಇದ್ದಾನೆ ಈಗ. ಇನ್ನೊಂದು ಕಡೆ ವಿನಯ್ ಎಲ್ಲಿಗೆ ಅಂತ ಹೇಳಿದ್ರೆ ಇವನು ವಿಜಯಪುರ ಜೈಲಿಗೆ ಹೋಗ್ತಾ ಇದ್ದಾನೆ. ವಿಜಯಪುರ ಜೈಲು ನೋಡಿ, ಒಬ್ಬೊಬ್ಬರು ಒಂದೊಂದು ದಿಕ್ಕು, ನೀವೆಲ್ಲ ಒಟ್ಟಿಗೆ ಇದ್ರೆ ತಾನೇ ಸಮಸ್ಯೆ ಅಂತ ಹೇಳಿ ಮೊದಲೇ ಒಂದು ಸಣ್ಣ ಸೂಚನೆ ಇತ್ತು ಜೈಲು ಅಧಿಕಾರಿಗಳಿಗೆ, ಏನೋ ಇವ್ರವರೇ ಕಿತ್ತಾಡ್ಕೊಂಡ್ಬಿಡ್ತಾರೆ, ನಿನ್ನಿಂದ ನನಗೆ ಈ ಗತಿ ಬಂತು, ಸಹಜ ಅಲ್ವಾ? ಹದಿನೇಳು ಜನ ಒಂದು ಕಡೆ ಇದ್ದಾಗ ನಿನ್ನಿಂದ ನನಗೆ ಹಿಂಗಾಯಿತು, ನನ್ನ ಲೈಫ್ ಹಾಳಾಯಿತು, ನೀನು ಫೋನ್ ಮಾಡಿದೆ ನಾನು ಬಾಡಿ ಸಾಕ್ಸಕ್ಕೆ ಬಂದೆ, ನಾನು ಕ್ಯಾಬ್ ಓಡಿಸ್ಕೊಂಡು ಬಂದೆ, ನಾನು ಏನೋ ಕರ್ಕೊಂಡು ಬಂದೆ ಕರ್ಕೊಂಡು ಬಂದೆ, ಎಲ್ಲ ಫಿಟ್ ಆದ್ವಿ ನಾವು ಅಂತ ಜಗಳಕ್ಕೆ ಬಂದುಬಿಡುತ್ತೆ ಅಂತ ಹೇಳಿ ಒಂದಷ್ಟು ಜನ ಆಲ್ರೆಡಿ ತುಮಕೂರಿಗೆ ಹಾಕಿದ್ರು, ನಾಲ್ಕು ಜನರನ್ನು. ಇದು ಸಾಲದು ಅಂತ ಇವಾಗಂತೂ ಎಲ್ಲ ದಿಕ್ಕುಗಳಿಗೆ ಒಬ್ಬೊಬ್ಬರು. ವಿನಯ ವಿಜಯಪುರ ಜೈಲಿಗೆ, ಪವನ್ ಮೈಸೂರು ಜೈಲಿಗೆ, ನಂದೀಶ ಮೈಸೂರು ಜೈಲಿಗೆ, ರಾಘವೇಂದ್ರ ಮೈಸೂರು ಜೈಲಿಗೆ. ಇವನು ಸ್ವಲ್ಪ ಕಂಪ್ನಿ ಜಾ ಜೋರಾಗಿದೆ ಇವ್ರಿಗೆ. ಯಾರ್ಯಾರಿಗೆ? ರಾಘವೇಂದ್ರ, ನಂದೀಶ, ಪವನ್. ಅಟ್ಲೀಸ್ಟ್ ಇವರೆಲ್ಲ ಒಂದೇ ಜೈಲಲ್ಲಿ ಇರ್ತಾರೆ ಇವರು, ಏನೋ ಕಷ್ಟ ಸುಖ ಮಾತಾಡ್ಕೋಬಹುದು. ಇನ್ನು ಜಗದೀಶ ನೋಡಿದ್ರೆ ಶಿವಮೊಗ್ಗ ಜೈಲಿಗೆ ಹಾಕ್ತಾ ಇದ್ದಾರೆ ಅವನನ್ನು. ಲಕ್ಷ್ಮಣನನ್ನು ಶಿವಮೊಗ್ಗ ಜೈಲಿಗೆ ಅವನು ಹಾಕ್ತಾ ಇದ್ದಾರೆ. ಜಗದೀಶ, ಲಕ್ಷ್ಮಣ ಶಿವಮೊಗ್ಗ ಜೈಲಿಗೆ ಅವ್ರು ಹೋಗ್ತಾ ಇದ್ದಾರೆ. ಒಟ್ಟಿನಲ್ಲಿ ಇದು ಒಂದು ಫೋಟೋ ಕತೆ, ಒಂದು ಫೋಟೋ ಕಥೆ. ಇಷ್ಟು ಜನರನ್ನು ಇದೀಗ ಬೇರೆ ಬೇರೆ ಮಾಡಿ ಹಾಕಿದೆ. ಆಯಿತು, ಅಲ್ಲೇ ಅನುಭವಿಸಿ ನೀವು ಅಂಥೇಳಿ ಇನ್ನು ಹದಿಮೂರು ದಿನ ನ್ಯಾಯಾಂಗ ಬಂಧನ ಅಲ್ಲಿರಬೇಕಾಗತ್ತೆ. ಆಮೇಲೆ ಚಾರ್ಜ್ ಶೀಟು ಅಷ್ಟೊತ್ತಿಗೆ ಆಗಬಹುದು. ಚಾರ್ಜ್ ಶೀಟಲ್ಲಿ ಅದಾದ ಮೇಲೆ ಅದರಲ್ಲಿರ್ತಕ್ಕಂಥ ಸೆಕ್ಷನ್ಗಳ ಅಡಿಯಲ್ಲಿ ಯಾರಾದರೂ ಬೇಲಿಗೆ ಹಾಕ್ಕೊಂಡು ನನಗೆ ಬೇಲ್ ಸಿಕ್ಕಿದ್ರೆ ಅಂತ ಒಂದು ಆಸೆ ಇಟ್ಕೊಂಡು, ಸಿಗಲಿ ಅಂತ ಆಸೆ ಇಟ್ಕೊಂಡು ಹಾಕ್ತಾರಲ್ಲ, ಅಕಸ್ಮಾತ್ ಸಿಕ್ಕರೆ ಇವ್ರು ಆಚೆ ಬರಬಹುದು. ಇಲ್ಲದೇ ಇದ್ದರೆ ಎಷ್ಟು ದಿನ ಬೇಕಾದರೂ ಅಲ್ಲೇ ಇರಬಹುದಾಗುತ್ತೆ. ನೋಡ್ಬೇಕು ನೋಡ್ಬೇಕಾಗುತ್ತೆ.